ಮದ್ದೂರಿನ ವೆಂಕಟೇಶ್ವರ ಪಾರ್ಟಿ ಹಾಲ್ನಲ್ಲಿ ಧ್ವನಿ ಲಯನ್ಸ್ ಕ್ಲಬ್ನ ಅಧ್ಯಕ್ಷೆಯಾಗಿ ಮಹಿಳಾ ಹೋರಾಟಗಾರ್ತಿ ರಜನಿರಾಜ್ ನಾಲ್ಕನೇ ಬಾರಿಗೆ ಪದಗ್ರಹಣ ಸ್ವೀಕಾರ ಮಾಡಿದರು. ಭಾನುವಾರ ಇಂಟರ್ನ್ಯಾಷನಲ್ ಲಯನ್ಸ್ ಕ್ಲಬ್ ವತಿಯಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪದಗ್ರಹಣ ಸಮಾರಂಭ ಹಾಗೂ ಎಸ್ಎಸ್ಎಲ್ಸಿಯಲ್ಲಿ ಅಧಿಕ ಅಂಕ ಗಳಿಸಿದ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ರಜನಿರಾಜ್ ಅವರು ಪದಗ್ರಹಣ ಸ್ವೀಕಾರ ಮಾಡಿದರು. ಲಯನ್ಸ್ ಕ್ಲಬ್ನ ಒಂದನೇ ರಾಜ್ಯಪಾಲ ಕೆ ಎಲ್ ರಾಜಶೇಖರ್ ಅವರು ರಜನಿರಾಜ್ ಅವರಿಗೆ ಪ್ರತಿಜ್ಞಾ ಬೋಧನೆ ಮಾಡಿದರೆ, ಮಾಜಿ ರಾಜ್ಯಪಾಲ ಹಾಗೂ ಲಯನ್ಸ್ ಕ್ಲಬ್ನ ಜಿಲ್ಲಾ ಸಂಪುಟ ಸಲಹೆಗಾರರಾದ ಕೆ ದೇವೇಗೌಡ ಬ್ಯಾಡ್ಜ್ ಹಾಕಿದರು. ಹಾಗೆಯೇ ರಜನಿರಾಜ್ ನೇತೃತ್ವದಲ್ಲಿ ಐದು ಮಂದಿ ನೂತನ ಸದಸ್ಯರಾದ ಟಿ ರಾಜಶೇಖರ್, ಮೈಸೂರಿನ ಎಸ್ ಚಂದನ್, ಉಮೇಶ್ ಹಾಗೂ ಮದ್ದೂರಿನ ಸ್ಟುಡಿಯೋ ಚಂದನ್ ಅವರುಗಳು ಧ್ವನಿ ಲಯನ್ಸ್ ಸಂಸ್ಥೆಗೆ ಸದಸ್ಯರಾಗಿ ಸೇರ್ಪಡೆಗೊಂಡರು. ಇವರುಗಳಿಗೆ ಪಿಎಸ್ಟಿ ಫೋರಂನ ಜಿಲ್ಲಾ ಚೇರ್ಮನ್ ಟಿ ನಾರಾಯಣಸ್ವಾಮಿ ಪ್ರತಿಜ್ಞಾವಿಧಿ ಬೋಧನೆ ಮಾಡಿದರು. ಅಧ್ಯಕ್ಷೆಯಾಗಿ ಅಧಿಕಾರ ಸ್ವೀಕಾರ ತರುವಾಯ ರಜನಿರಾಜ್ ದೀಪ ಬೆಳಗಿಸುವ ಮೂಲಕ ಸಮಾರಂಭ ಉದ್ಘಾಟಿಸಿದರು. ವೇದಿಕೆಯಲ್ಲಿ ಜಿಲ್ಲಾ ರಾಯಭಾರಿ ಹರ್ಷ, ವಲಯ ಅಧ್ಯಕ್ಷ ಸುರೇಶ್, ಕಾರ್ಯದರ್ಶಿ ನಿರಂಜನ್, ಮಂಜುನಾಥ್, ಶಶಿಧರ್, ರತ್ನಮ್ಮ, ಜಯವತಿ ಸೇರಿದಂತೆ ಹಲವರಿದ್ದರು. ಈ ವೇಳೆ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಶಾಲೆಯ ಶಿಕ್ಷಕಿಯರು, ಪೋಷಕ ವರ್ಗದವರು, ಸಾರ್ವಜನಿಕರು ಹಾಜರಿದ್ದರು.
ಸಭೆಯನ್ನು ಪ್ರಾರಂಭಿಸಲಾಗಿದೆ.
ಈ ದಿನ
ಚಂದ
ಮದ್ದೂರು ಧ್ವನಿ ಲಯನ್ಸ್ ಸಂಸ್ಥೆಯ
ಮದ್ದೂರು ಲಯನ್ಸ್ ಧ್ವನಿ ಸಂಸ್ಥೆಯ
ನೂತನ ಸದಸ್ಯನಾಗಲು
ನೂತನ ಸದಸ್ಯನಾಗಲು
ಮನಪೂರ್ವಕ ಒಪ್ಪಿರುತ್ತೇನೆ ಹಾಗೂ ಸಂಸ್ಥೆಯ ಎಲ್ಲ ಕಾರ್ಯಕ್ರಮಗಳಲ್ಲಿಯೂ ಸಕ್ರಿಯವಾಗಿ ಭಾಗವಹಿಸಲು ಬದ್ಧನಾಗಿರುತ್ತೇನೆ.
ಮನಪೂರ್ವಕ ಒಪ್ಪಿರುತ್ತೇನೆ. ಹಾಗೂ ಸಂಸ್ಥೆಯ ಎಲ್ಲ ಕಾರ್ಯಕ್ರಮಗಳಲ್ಲಿಯೂ ಸಕ್ರಿಯವಾಗಿ ಭಾಗವಹಿಸಲು ಬದ್ಧನಾಗಿರುತ್ತೇನೆ.
ನನ್ನಿಂದ ಸಾಧ್ಯವಾದ ಮಟ್ಟಿಗೆ
ನನ್ನಿಂದ ಸಾಧ್ಯವಾದ ಮಟ್ಟಿಗೆ ನೀತಿ ಸಂಹಿತೆಯನ್ನು ಪಾಲಿಸುತ್ತೇನೆ.
ನೀತಿ ಸಂಹಿತೆಯನ್ನು ಪಾಲಿಸುತ್ತೇನೆ. ಸಂಸ್ಥೆಯ ಎಲ್ಲ ಸಭೆಗಳಲ್ಲೂ ಭಾಗವಹಿಸಿ
ಸಂಸ್ಥೆಯ ಎಲ್ಲ ಸಭೆಗಳಲ್ಲಿ ಭಾಗವಹಿಸಿ ನನಗೆ ವಹಿಸುವ ಯಾವುದೇ ಜವಾಬ್ದಾರಿಯನ್ನು ಸರಿಯಾಗಿ ನಿರ್ವಹಿಸುತ್ತೇನೆ.
ನನಗೆ ವಹಿಸುವ ಯಾವುದೇ ಜವಾಬ್ದಾರಿಯನ್ನು ಸರಿಯಾಗಿ ನಿರ್ವಹಿಸುತ್ತೇನೆ. ಸಂಸ್ಥೆಯ ಕಾರ್ಯಕ್ರಮಗಳಿಗೆ ನನ್ನ ಪಾಲಿನ ದೇಣಿಗೆಯನ್ನು ಕೊಟ್ಟು ನನ್ನ ಸಂಸ್ಥೆಯ,
ಸಂಸ್ಥೆಯ ಕಾರ್ಯಕ್ರಮಗಳಿಗೆ ನನ್ನ ಪಾಲಿನ ದೇಣಿಗೆಯನ್ನು ಕೊಟ್ಟು ನನ್ನ ಸಂಸ್ಥೆಯ, ನನ್ನ ಜಿಲ್ಲೆ
ನನ್ನ ಜಿಲ್ಲೆ ಮತ್ತು ಲಯನ್ಸ್ ಅಂತಾರಾಷ್ಟ್ರೀಯ
ಲಯನ್ಸ್ ಅಂತಾರಾಷ್ಟ್ರೀಯ ಒಕ್ಕೂಟವನ್ನು ಬಲಪಡಿಸುವಲ್ಲಿ ನಾನು ಬದ್ಧನಾಗಿರುವೆನೆಂದು ದೃಢ ಪ್ರತಿಜ್ಞೆಯನ್ನು ಮಾಡುತ್ತೇನೆ.
ಒಕ್ಕೂಟವನ್ನು ಬಲಪಡಿಸುವಲ್ಲಿ ನಾನು ಬದ್ಧನಾಗಿರುವೆನೆಂದು ದೃಢ ಪ್ರತಿಜ್ಞೆಯನ್ನು ಮಾಡುತ್ತೇನೆ.
ರಜನಿ ಅವರು. ಯಾಕೆಂದ್ರೆ ನಮ್ಮ ಹೆಣ್ಮಕ್ಳಿಗೆ ಧೈರ್ಯ ಬಹಳ ಕಡಿಮೆ.
ಇದ್ರೂ ಕೂಡ ಮನೆಯಲ್ಲಿ ಅವ್ರಿಗೆ ಅಷ್ಟು ಒಳ್ಳೆಯ ಸಹಕಾರ ಸಿಗೋದಿಲ್ಲ. ನೀನು ಹೋಗಿ ಸಮಾಜಮುಖಿ ಕೆಲಸ ಮಾಡು, ನನ್ನ ಸಹಕಾರ ಇದೆ ಅಂತ ಹೇಳೋ ಗಂಡಂದಿರ ಸಪೋರ್ಟ್ ಸಿಗೋದು ಬಹಳ ಕಡಿಮೆ. ಅವ್ರ ಯಜಮಾನರು ವೃತ್ತಿಯಲ್ಲಿ ವಕೀಲರಾಗಿದ್ರು ಕೂಡ ಇವ್ರಿಗೆ ಅಷ್ಟೊಂದು ಧೈರ್ಯವನ್ನ ತುಂಬಿ ಕಳ್ಸಿದ್ದಾರೆ. ಬಹುಶಃ ಆಕೆ ರಕ್ತದಲ್ಲೇ ಆ ಧೈರ್ಯ ಅನ್ನೋದು ಹುಟ್ಟು ಬಂದ್ಬಿಟ್ಟಿದೆ ಅಲ್ವಾ ರಜನಿ? ರಕ್ತದಲ್ಲೇ ಬಂದ್ಬಿಟ್ಟಿರ್ತದೆ. ಈಗ ನಮಗೆಲ್ಲ ಸಮಾಜದ ಸೇವೆಯನ್ನ ಮಾಡ್ಬೇಕು ಅನ್ನುವಂತ ಒಂದು ಆಸೆಗಳು, ಹಂಬಲಗಳು ನಮ್ಗೆ ರಕ್ತದಲ್ಲೇ ಬಂದ್ಬಿಡ್ತು. ಒಬ್ಬ ಇಂಜಿನಿಯರ್ ಆಗಿ ನನ್ಗೆ ಸಂಪಾದನೆ ಮಾಡಿ ದುಡ್ಡು ತಗೊಂಡೋಗಿ ಸಂಜೆ ಹೆಂಡತಿ ಕೈ ಕೊಟ್ಬಿಟ್ಟು ಅವ್ಳು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು ಅನ್ನೋ ಭಾವನೆ ಒಂದ್ ದಿವಸನೂ ಬರ್ಲೇ ಇಲ್ಲ. ಆ ನನ್ನ ಹೆಂಡತಿಗೂ ಕೂಡ ಆ ಸ್ವಭಾವ ಬರ್ಲೇ ಇಲ್ಲ. ಸೊ ಹಾಗಾಗಿ ಪ್ರತಿಯೊಬ್ಬರಿಗೂ ಒಬ್ಬ ಗಂಡು ಗಂಡಸು ಹೆಸರು ಮಾಡ್ಬೇಕಾದ್ರೆ ಹೆಂಡತಿ ಸಹಕಾರ ಬೇಕು, ಹೆಂಡತಿ ಹೆಸರು ಮಾಡ್ಬೇಕಾದ್ರೆ ಗಂಡನ ಸಹಕಾರ ಬೇಕೇ ಬೇಕು. ಸಮಾಜದಲ್ಲಿ ಇವೆರಡು ಹೊಂದಾಣಿಕೆ ಇದ್ದಾಗ ಮಾತ್ರ ಈ ತರ ಸಮಾಜಮುಖಿ ಕೆಲಸಗಳನ್ನ, ನೊಂದ ಜೀವಗಳಿಗೆ ಆಸರೆ ಆಗಿರುವಂತ ಒಂದು ಒಳ್ಳೆ ಕೆಲಸಗಳನ್ನ ಮಾಡೋದಕ್ಕೆ ಸಾಧ್ಯ. ಇವತ್ತು ಧ್ವನಿ ಸಂಸ್ಥೆ, ನಾನು ಅಧ್ಯಕ್ಷರನ್ನ ಕೇಳಿದೆ ಎಷ್ಟು ಜನ ಆದ್ರು ಅಂತ, ಐದು ಜನ ನೂತನ ಸದಸ್ಯರ ಜೊತೆಗೆ ಇವತ್ತು ಒಟ್ಟು ಸಂಖ್ಯೆ ಇಪ್ಪತ್ತೆರಡು ಆಗಿದೆ ಅಂತ. ನನಗೆ ಸಮಾಜದ ಮೂಲೆ ಮೂಲೆಗೆ ಹೋಗಿ, ರಾಜ್ಯದ ಮೂಲೆ ಮೂಲೆಗೆ ಹೋಗಿ ಕೆಲಸವನ್ನ ಮಾಡುವಂತ ಶಕ್ತಿ ದೇವ್ರು ನಿಮ್ಗೆ ಕೊಟ್ಟಿದ್ದಾನೆ. ಅದರಲ್ಲಿ ಒಂದು ಇಪ್ಪತ್ತು ಭಾಗ ಸಮಯವನ್ನ ನೀವು ಈ ಸಂಸ್ಥೆನ ಬೆಳೆಸೋದ್ರ ಕಡೆಗೆ ಗಮನ ಹರಿಸಿ, ಈ ವರ್ಷದ ಅಂತ್ಯದ ಭಾಗಕ್ಕೆ ಮೂವತ್ತು ಜನ ಸದಸ್ಯರನ್ನ ಮಾಡ್ತೀನಿ ಅನ್ನೋ ಭರವಸೆಯನ್ನ ನೀವು ನನಗೆ ಕೊಡ್ಬೇಕು. ಇಪ್ಪತ್ತ ಎರಡಿದ್ದಾರೆ, ಇನ್ನು ಎಂಟು ಜನ ಸೇರಿಸಿ ಮೂವತ್ತು ಜನರ ಸದಸ್ಯರನ್ನ ಮಾಡುವ ಭರವಸೆಯನ್ನ ಕೊಡಿ. ನಿಮ್ದು ಯಾವುದೇ ಸೇವಾ ಚಟುವಟಿಕೆಗಳಾಗ್ಬೋದು, ಮತ್ತೊಂದಾಗ್ಬೋದು, ಇವತ್ತೊಂದು ಒಳ್ಳೆ ಸರ್ವಿಸ್ ಆಕ್ಟಿವಿಟೀಸ್ನ ನಾನು ನಿಮ್ಮ ಸಂಸ್ಥೆಯ ಮುಖಾಂತರ ಮಾಡಿಸಿ ಅದನ್ನ ಇಡೀ ರಾಷ್ಟ್ರದ ಮಟ್ಟಕ್ಕೆ ನಾನು ತಗೊಂಡೋಗುವಂತ ನ್ಯಾಷನಲ್ ಮ್ಯಾಗಝೈನ್ ಮಾಡ್ತಾ ಇದ್ದೀನಿ. ಕೂತ್ಕೊಳ್ಳಿ. ಸೊ ಅವರ ನಾಯಕತ್ವಕ್ಕೆ, ಅವರ ಇದಕ್ಕೆ ಇವರು ನಿಮ್ಗೆ ಇನ್ನೊಂದು ಇತಿಹಾಸ ಇದೆ. ಲಯನ್ಸ್ ಕ್ಲಬ್ ನ ಮಾಡ್ಬೇಕು ಅನ್ನುವಂತ ಛಲವನ್ನ ತೊಟ್ಟಾಗ ಬಹಳಷ್ಟು ಅಡಚಣೆಗಳು ಬಂದವು. ಆದ್ರೂ ಅದನ್ನೆಲ್ಲ ಜಯಿಸಿ ಇವತ್ತು ಸಂಸ್ಥೆನ ಒಂದು ಉನ್ನತ ಮಟ್ಟಕ್ಕೆ ತಗೊಂಡೋಗಿರೋ ರಜನಿ ನಾಗರಾಜ್ನವ್ರಿಗೆ ನನ್ನ ಧನ್ಯವಾದಗಳು. ಯಾಕೆಂದ್ರೆ ನನಗೆ ವಿಶೇಷವಾಗಿ ಎಲ್ಲೇ ಕಾರ್ಯಕ್ರಮನ ಉದ್ಘಾಟನೆ ಮಾಡ್ಬೇಕಾದ್ರೆ ಡಯಾಸ್ನಲ್ಲಿ ಹೆಣ್ಮಕ್ಳಿದ್ರೆ ನಾವು ಅವ್ರ ಕೈಲೇ ಉದ್ಘಾಟನೆ ಮಾಡ್ತೀವಿ. ಯಾಕೆಂದ್ರೆ ಮನೆಯ ಭಾಗ್ಯಲಕ್ಷ್ಮಿ ಆಕೆ, ಅವಳು ದೀಪವನ್ನ ಬೆಳಗಿದ್ರೆ ಆ ಮನೆ ಯಾವಾಗ್ಲೂ ಚೆನ್ನಾಗಿರುತ್ತೆ. ಹಿಂದಿನ ಕಾಲದಲ್ಲಿ ನಾವು ನೋಡೋವು ಮುಸ್ಸಂಜೆ ಆಗೋದಕ್ ಮುಂಚೆನೆ ದೀಪನ ಹಚ್ಚಿ ಮನೆಯನ್ನ ಬೆಳಗಿಸ್ತಿದ್ದಂತ ಒಂದು ಸಂಪ್ರದಾಯ ನಮ್ಮಲ್ಲಿ ಇತ್ತು. ಅದು ನಮ್ಮ ತಲೆ ಒಳಗೆ ಈಗಲೂ ಹಂಗೆ ಇದೆ. ಸೊ ಆ ರೀತಿ ಸಂಸ್ಥೆ ಚೆನ್ನಾಗಿ ಬೆಳೀಲಿ ಅಂತ ನಿಮ್ಗೆ ಶುಭಾಶಯಗಳನ್ನ ಕೋರ್ತಾ, ಒಂದು ಹೆಣ್ಮಗಳು ನಾನು ಮೂರು ನಾಲ್ಕು ವರ್ಷ ಓದಿಸ್ದೆ ಅವಳನ್ನ ಅಂಬೇಡ್ಕರ್ ಎಂಜಿನಿಯರಿಂಗ್ ಕಾಲೇಜ್ನಲ್ಲಿ.
ನಾನೇ ಫೀಸ್ ಕಟ್ಟಿ. ಇವರ ತಾಯಿ ಮನೆಯಲ್ಲಿ ಪಾತ್ರೆ ತೊಳೆದು ಕೂಲಿ ಮಾಡೋ ಹೆಣ್ಮಗಳು. ಇವತ್ತು ಇವಳ್ದು ನಲವತ್ತೈದು ಸಾವಿರ ರೂಪಾಯಿನ ಫೀಸ್ ಬ್ಯಾಲೆನ್ಸ್ ಇದೆ ಅಂತ ಹೇಳಿ ಅವಳಿಗೆ ಗ್ರಾಜುಯೇಷನ್ ಕೊಡದೇನೆ ಎಲ್ಡಪ್ ಮಾಡಿದ್ದಾರೆ. ಇವತ್ತು ಬೆಳಿಗ್ಗೆ ತಾನೇ ಬಂದು ಅಳ್ತಾ ನಮ್ಮ ಮನೆ ಕೂತಿದ್ಲು. ನಮ್ಮ ನಂಜುಂಡ ನಮ್ಮ ಹುಡುಗ, ಸರ್ ನಿಮ್ಮನ್ನ ನೋಡ್ಕೊಂಡು ಒಂದ್ ಹುಡುಗಿ ಬಂದಿದ್ದೆ ಅಂತ ಅಂದ. ಹೋದೆ, ನೋಡಿದೀನಿ, ಏನಮ್ಮ ಅಂದೆ. ಅದೇ ಅಂಕಲ್ ಹಿಂಗಾಗಿದೆ ಅಂದ್ರು. ನಾನೇ ಫೀಸ್ ಕೊಟ್ಟು ಓದಿಸ್ತಾ ಇದ್ನಲ್ಲ ಅಂದೆ. ಓ ಈಗ ಗ್ರಾಜುಯೇಷನ್ ಕೊಟ್ಟಿಲ್ಲ ಅಂತ ಎಲ್ಡಪ್ ಮಾಡ್ಬಿಟ್ಟವ್ರೆ, ಅದಾದ್ರೆ ನನ್ಗೆ ಎಲ್ಲಾರು ಕೆಲಸ ಸಿಗುತ್ತೆ. ನಮ್ ತಾಯಿನ ಮೊದಲು ನಾನು ಮನೆ ಕೆಲಸ ಮಾಡೋದ್ನ ನಿಲ್ಸ್ಬಿಟ್ಟು ಅವಳು ಸೇವೆ ಮಾಡ್ತೀನಿ ನನ್ನ ಸಂಪಾದನೆಯಲ್ಲಿ ಅಂದ್ಲು. ಕಣ್ಣಲ್ಲಿ ನೀರ್ ಬರೋದೊಂದು ಬಾಕಿ. ಇವತ್ತು ಈ ಧ್ವನಿ ಲಯನ್ ಸಂಸ್ಥೆಯ ಈ ಒಂದು ವೇದಿಕೆಯಲ್ಲಿ ಆ ಹೆಣ್ಮಗಳ ಫೀಸ್ನ ಕ್ಲಿಯರ್ ಮಾಡುವಂತ ಮಾತನ್ನ ನಾನು ಅಲ್ಲಿ ಕೊಟ್ಟು ಬಂದೆ. ನಾನು ನಮ್ಮ ಸಂಸ್ಥೆ ವತಿಯಿಂದ ನಮ್ಮ ಲೀಡರ್ಗಳು ಎಲ್ಲ ಇದ್ದಾರೆ, ಅವ್ರು ಏನೇನ್ ಕೊಡ್ತಾರೋ ಕೊಡ್ಲಿ, ಉಳ್ದದ ನಾನು ಹಾಕ್ಬಿಟ್ಟು ನಮ್ಮ ಹೆಣ್ಮಗುದ ಫೀಸ್ನ ನಾಳೆ ಬೆಳಿಗ್ಗೆನೆ ಕ್ಲಿಯರ್ ಮಾಡಿಸ್ತೀನಿ. ಇದೊಂದು ಒಳ್ಳೆ ಇದು ಇದು ನಿಮ್ಮ ಸಂಸ್ಥೆಯಲ್ಲಿ ಈ ಒಂದು ಸುಹಾಸಿನಿ ಅನ್ನೋ ಹೆಣ್ಮಗಳ, ಸಹನಾ ಅನ್ನೋ ಹೆಣ್ಮಗಳ ಒಂದು ಇದಕ್ಕೆ ನಮ್ಮ ಸಂಸ್ಥೆಯಿಂದ ನಲವತ್ತೈದು ಸಾವಿರ ರೂಪಾಯಿಗಳನ್ನ ಫೀಸ್ನ ಕಲೆಕ್ಟ್ ಮಾಡಿ ನಾವು ಆ ಹೆಣ್ಮಗುಗೆ ಸಹಾಯ ಮಾಡ್ದೋ ಅನ್ನೋದು ಒಂದನ್ನ ಸರ್ವಿಸ್ ಆಕ್ಟಿವಿಟೀಸ್ ನಲ್ಲಿ ಇವತ್ತು ನೀವು ಎಂಟ್ರಿ ಮಾಡ್ಕೊಬಿಡಿ. ನಾನಿಲ್ಲಿ ಒಂದು ಒಂದು ಆಕ್ಟಿವಿಟೀಸ್ನ ನಾನು ಇವತ್ತು ಮಾಡ್ತೀನಿ. ನಿಮ್ಮ ಸಂಸ್ಥೆಗೆ ನಾನು ಐದು ಸಾವಿರ ರೂಪಾಯಿನ ಈಗ ಕೊಡ್ತಾ ಇದ್ದೀನಿ. ನೀವು ಹೂ ಅಂದ್ರೆ ಐದು ಸಾವಿರ ರೂಪಾಯಿನ ನೀವೇ ವಾಪಸ್ ಈ ಹೆಣ್ಮಗುಗೆ ಕೊಡ್ಬೋದು, ಆಗತ್ತಾ? ತಗೊಳ್ಳಿ, ನಿಮ್ ಕೈಯಿಂದ ನಿಮ್ ಕೈಲಿಂದ ಕೊಡಿ. ಐದು ಸಾವಿರ ರೂಪಾಯಿ ಇದೆ, ನೀವು ಅದನ್ನ ಹೆಣ್ಮಗುಗೆ ಕೊಟ್ಟಂಗೆ ನೀವು ಇಲ್ಲಿ ಕಲೆಕ್ಟ್ ಮಾಡಿ ನನಗ್ ಕೊಡಿ ಆ ಹಣನ ವಾಪಸ್ಸು, ನಾನ್ ಕೊಡ್ತೀನಿ. ಇದ್ರ ಜೊತೆಗೆ ನಂದು ಐದ್ ಸಾವಿರ, ಅಲ್ಲಿಗೆ ಹತ್ತು ಸಾವಿರ ಆಯ್ತು. ನೀನ್ ಐದ್ ಸಾವಿರ ಕೊಡ. ನೋಡಿ, ಇದು ನಮ್ಮ ಲಯನ್ಸ್. ಇದು ಅಂದ್ರೆ ಇದು ನೋಡಿ, ಆ ಹೆಣ್ಮಗು ಕೂಲಿ ಮಾಡೋ ತಾಯಿ ಆ ಮಗಳನ್ನ ಕಷ್ಟಪಟ್ಟು ಓದಿಸಿದ್ಲು. ಈಗ ಹದಿನೈದು ಆಯ್ತಲ್ಲ, ಈಗ ಇಲ್ಲಿ ಹತ್ತಿದೆ.
ಅಲ್ಲಿ
ಹ್ಯುಮ್ಯಾನಿಟಿ, ಮನುಷ್ಯತ್ವ, ಡಿವೈನಿಟಿ, ದೈವತ್ವ ಅನ್ನೋ ಮೂರು ತರ ಗುಣಗಳು ಮನುಷ್ಯನಿರ್ತಾರೆ. ಅನಿಮಾಲಿಟಿ ಅಂದ್ರೆ ತಾನು ತಂದು ಅಂತ ಯೋಚನೆ ಮಾಡುವಂತ ಜನಗಳು. ಹ್ಯುಮ್ಯಾನಿಟಿ ಅಂದ್ರೆ ತಾನು ಮತ್ತೆ ತಮ್ಮವರು ಅಂತ ಯೋಚನೆ ಮಾಡೋ ಜನಗಳು. ಡಿವೈನಿಟಿ ಅಂದ್ರೆ ನನ್ನ ಬಿಟ್ಬಿಟ್ಟು ಬೇರೆಯವ್ರಿಗೋಸ್ಕರನೇ ತನ್ನ ಜೀವನ ಪೂರ್ತಿ ಮುಡಿಯ ಮುಡುಪಾಗಿ ಇಡುವಂತಹ ವ್ಯಕ್ತಿಗಳು. ಫಾರ್ ಎಕ್ಸಾಂಪಲ್, ಈ ಗಿಡ ಗಿಡಗಳೆಲ್ಲ ಇವರು ಹೀಗೆ ಜೀವನ ನಡೆಸ್ಬೇಕು. ನಮ್ಮ ಜೀವನದಲ್ಲಿ ಒಬ್ರು ಆದರ್ಶ, ಒಂದು ಆದರ್ಶ ಇಟ್ಕೋಬೇಕು. ವ್ಯಕ್ತಿನಾದ್ರೂ ಸರಿ, ಒಂದು ವ್ಯಕ್ತಿಯ ಆದರ್ಶ ಇಟ್ಕೋಬೇಕು. ನಮ್ಮ ಟೀಚರ್ಸ್ ಯಾವಾಗಲೂ ಹೇಳ್ತಿದ್ರು, ಜೀವನದಲ್ಲಿ ಆ ಎಂತ ಅಂಬೇಡ್ಕರ್ ಇಲ್ಲ ವಿವೇಕಾನಂದ ಅಂತವ್ರನ್ನ ಆದರ್ಶವಾಗಿ ಇಟ್ಕೊಂಡಿರೋರು ಜೀವನದಲ್ಲಿ ಸೋತಿರೋ ಉದಾಹರಣೆನೇ ಇಲ್ಲ ಅಂತ. ಹಾಗೆ ಅಂದ್ರೆ ನಾವು ಜೀವನದಲ್ಲಿ ನಾವು ಕಣ್ಣಾರೆ ನೋಡಿರೋದು ಇಂಥ ವ್ಯಕ್ತಿಗಳನ್ನ, ಇಂಥವ್ರನ್ನ ಆದರ್ಶವಾಗಿ ಇಟ್ಕೊಂಡು ಜೀವನ ನಡೆಸೋಣ. ಹಂಗೆ ಅಂದ್ರೆ ನಾವು ಟೀಚರ್ಸ್ ಬಗ್ಗೆ ಹೇಳ್ಬೇಕಂದ್ರೆ ಮಾತೇ ಇಲ್ಲ.
ಇಂಟರ್ನ್ಯಾಷನಲ್ ಧ್ವನಿ ಲಯನ್ಸ್ ಕ್ಲಬ್ ಮದ್ದೂರು, ರಜನಿರಾಜ್ ಅಧ್ಯಕ್ಷರು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ನನ್ನ ಧ್ವನಿ ಲಯನ್ಸ್ ಕ್ಲಬ್ಬಿನ ಪದಗ್ರಹಣ ಈ ದಿನ ನೆರವೇರಿತು. ಎಲ್ಲ ನನ್ನ ಲಯನ್ಸ್ ಬಂಧು ಮಿತ್ರರು ಹಾಗೂ ನನ್ನ ಲಯನ್ಸ್ ಗವರ್ನರ್ಗರ ಸಮ್ಮುಖದಲ್ಲಿ ನಾನು ಈ ದಿನ ಪಾದಾರ್ಪಣೆಯನ್ನ ಮಾಡಿ, ನಾನು ಈ ದಿನ ಲಯನ್ಸ್ ಗವರ್ನರ್ ಮುಖೇನ ನಾನು ಲಯನ್ಸ್ ಅಧ್ಯಕ್ಷೆಯಾಗಿ ಈ ಪದವಿಗೆ ಏರಿದ್ದೇನೆ. ಈ ದಿನ ಇದೊಂದು ಲಯನ್ಸ್ ಸೇವಾ ಮನೋಭಾವನೆ ಇರುವಂತ ಸಂಸ್ಥೆ. ಇದು ಎಲ್ಲಾ ದೇಶ ವಿದೇಶಗಳಲ್ಲಿ ವಿಸ್ತಾರವಾಗಿ ಹರಡಿದೆ. ಇದು ನೂರ ನಾಲ್ಕನೇ ನೂರ ನಾಲ್ಕು ವರ್ಷದ ಇತಿಹಾಸ ಇದೆ ಈ ಲಯನ್ಸ್ ಕ್ಲಬ್ಬಿಗೆ. ನನ್ನ ಲಯನ್ಸ್ ಬಂಧು ಮಿತ್ರರು ಸಹಕರಿಸ್ತಾ ಇದ್ದಾರೆ ನನಗೆ. ನನ್ನ ಲಯನ್ಸ್ ಕ್ಲಬ್ಬಿನಲ್ಲಿ ಇಂಜಿನಿಯರ್ಗಳಿದ್ದಾರೆ, ಡಾಕ್ಟರ್ಸ್ಗಳಿದ್ದಾರೆ, ಸರ್ಕಾರಿ ನೌಕರರೇ ಅತಿ ಹೆಚ್ಚಿದ್ದಾರೆ. ಆ, ವಿಶೇಷವಾಗಿ ಹೇಳ್ಬೇಕಂದ್ರೆ ಶಿಕ್ಷಕರೇ ಜಾಸ್ತಿ ವರ್ಗದವರು ನನ್ನ ಲಯನ್ಸ್ ಕ್ಲಬ್ ಅಲ್ಲಿ ಸೇವೆ ಮನೋಭಾವನೆ ಇಟ್ಕೊಂಡು ಬಂದಿದ್ದಾರೆ. B M T C driver ಇರ್ಬೋದು, K S R T C driver ಇರ್ಬೋದು, ಈ ತರ ಎಲ್ಲ ಸೇವಾ ಮನೋಭಾವನೆ ಇರೋದ್ರಿಂದ ನನ್ನ ಲಯನ್ಸ್ ಕ್ಲಬ್ ಈ ದಿನ ನಾಲ್ಕನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿ, ನನ್ನ ಲಯನ್ಸ್ ಕ್ಲಬ್ ಬಂಧು ಮಿತ್ರರ ಸಮ್ಮುಖದಲ್ಲಿ ಈ ದಿನ ನಾನು ಅಧ್ಯಕ್ಷ ಸ್ಥಾನವನ್ನ ತಗೊಂಡಿದ್ದೀನಿ. ನಾನು ಕಾರ್ಯೋನ್ಮುಖಳಾಗಿ ಹಲವಾರು ಸಂಘಟನೆಯಲ್ಲಿ, ಸಂಸ್ಥೆಗಳಲ್ಲಿ ಅಧ್ಯಕ್ಷೆಯಾಗಿ ನಾನು ಕೆಲಸವನ್ನ ಮಾಡ್ತಾ ಇದ್ದೀನಿ. ಈ ನಿಟ್ಟಿನಲ್ಲಿ ಲಯನ್ಸ್ ಕ್ಲಬ್ ಅಧ್ಯಕ್ಷೆಯಾಗಿ ನಾನು ಜಾಸ್ತಿ ನಾನು ಕಾಡ್ ಫಾರೆಸ್ಟ್ ಫಾರೆಸ್ಟ್ ಅಲ್ಲಿ ಏನಿದೆ ಒಂದು ಸ್ವಚ್ಛತೆ ಇರ್ಬೋದು, ಕಾಡಿನ ಜನಗಳಿಗೆ ಅರಿವು ಮೂಡಿಸ್ತಾ ಇರ್ಬೋದು, ಸರ್ಕಾರದಿಂದ ಬರುವಂತ ಫಂಡ್ಗಳೇನಿದೆ ಅವರಿಗೆ ಕಾಡಿನ ಜನಗಳಿಗೆ ಅರಿವು ಮೂಡಿಸೋದಿಕ್ಕೆ ನಾವು ಅದನ್ನ ಈ ನಿಟ್ಟಿನಲ್ಲಿ ಮಾಡ್ಕೊಂಡು ಬರ್ತಾ ಇದೀವಿ. ಈ ಒಂದು ವರ್ಷದಿಂದ ಜಾಸ್ತಿ ನಾವು ಕಾಡ್ ಫಾರೆಸ್ಟ್ ಅನ್ನೇ ಆಯ್ಕೆ ಮಾಡ್ಕೊಂಡು ನಿಟ್ಟಿನಲ್ಲಿ ಬರ್ತಾ ಇದೀವಿ. ಈ ಕಳೆದ ಸಾರಿನ ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರ್ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ನನ್ನ ಜೊತೆ ಲಯನ್ ನಿರಂಜನ್, ಲಯನ್ ಶಶಿಧರ್ ಅವರು ತಮ್ಮ ಸೇವೆಯನ್ನ, ಅಮೋಘ ಸೇವೆಯನ್ನ ಸಲ್ಲಿಸಿದ್ದಾರೆ. ಈ ಮೂಲಕ ಅವರಿಗೆ ಧನ್ಯವಾದ ಹೇಳಿ ಈ ವರ್ಷದ ಖಜಾಂಚಿಯಾಗಿ ನಮ್ಮ ಲಯನ್ ಆ ಮಂಜುನಾಥ್ ಅವರು ಮತ್ತೆ ಲಯನ್ ವರಲಕ್ಷ್ಮಿ ಅವರು ಸೇರಿದ್ದಾರೆ. ಅವರು ಕೂಡ ಇದೇ ತರ ನನ್ನ ಮುಂದಿನ ದಿನಗಳಲ್ಲಿ ಲಯನ್ಸ್ ಸೇವಾ ಮನೋಭಾವನೆ ಇಟ್ಕೊಂಡು ಹೆಜ್ಜೆ ಹಾಕ್ಬೇಕು ಅಂತ ನಾನು ಈ ನಿಟ್ಟಿನಲ್ಲಿ ಕೇಳ್ಕೊಳ್ತೀನಿ. ಇವರು ಕೂಡ ಶಿಕ್ಷಕಿಯಾಗಿ ಈ ದಿನ ಹೊಸ ಸೇರ್ಪಡೆಯಾಗಿದ್ದಾರೆ, ಲಯನ್ ಚಿಕ್ಕಮ್ಮ ಅಂತ ಹೇಳಿ. ಅವರು ಕೂಡ ಸೇವಾ ಮನೋಭಾವನೆ ಇಟ್ಕೊಂಡು ಲಯನ್ಸ್ ಕ್ಲಬ್ಗೆ ಈ ದಿನ ಸೇರಿದ್ದಾರೆ.
ಅಂತ ಅಂತಾರಾಷ್ಟ್ರೀಯ ಮತ್ತು ಜಿಲ್ಲೆಗೆ ತಾವು ದಯವಿಟ್ಟು ಅದನ್ನು ಪಾವತಿ ಮಾಡ್ಕೊಂಡು ಬರಬೇಕು. ಮತ್ತು ಸಂಸ್ಥೆಯು ಮಾಡುವಂಥ ಮೀಟಿಂಗ್ಗಳಲ್ಲಿ ತಾವುಗಳು ಪಾಲ್ಗೊಳ್ಬೇಕು. ಮತ್ತು ಸೇವಾ ಚಟುವಟಿಕೆಗಳು ಕೂಡ ಪಾಲ್ಗೊಂಡು ಸೇವಾ ಕಾರ್ಯಕ್ರಮಗಳಲ್ಲಿ ಸೇವೆಯನ್ನು ಯಶಸ್ವಿಗೊಳಿಸಬೇಕು. ಮತ್ತು ನಿಮ್ಮ ಸಂಸ್ಥೆ ನೀಡುವ ಜವಾಬ್ದಾರಿಗಳನ್ನು ನಿಷ್ಠೆಯಿಂದ ಸಮರ್ಥವಾಗಿ ನಿರ್ವಹಿಸಬೇಕಾಗುತ್ತೆ. ಲಯನ್ಸ್ ನೀತಿ ನಮ್ಮದು ಲಯನ್ಸಲ್ಲಿ ಕೆಲವು ರೂಲ್ಸ್ ರೆಗ್ಯುಲೇಷನ್ ಇರ್ತದೆ, ಅದನ್ನು ತಾವುಗಳು ಪಾಲಿಸಬೇಕಾಗತ್ತೆ. ಇನ್ನು ತಮ್ಮ ಹೆಸರಿನ ಮುಂದೆ ಲಯನ್ ಅಂತ ಹೆಸರನ್ನ, ನಿಮ್ಮ ಉದಾಹರಣೆಗೆ ಚಂದನ್ ಅಂತ ಇರುತ್ತೆ, ಲಯನ್ ಚಂದನ್ ಅಂತ ಹೆಸರನ್ನ ಸೇರಿಸ್ಕೋಬೋದು. ಹೆಮ್ಮೆಯಿಂದ ನೀವು ಎಲ್ಲಿ ಹೋದ್ರು ಬೇಕಾದ್ರೆ ನಾನು ಲಯನ್ ಮೆಂಬರ್ ಅಂತ ಧೈರ್ಯವಾಗಿ ಎಲ್ಲಿ ಬೇಕಾದರೂ ಕಂಠಬಸವಾಗಿ ಹೇಳ್ಕೋಬೋದು. ಒಂದು ಮರ್ಯಾದೆ. ನಮ್ಮ ಲಯನ್ಸ್ ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆ ನೂರ ಏಳು ವರ್ಷವನ್ನು ತುಂಬಿದೆ. ಸಣ್ಣ ಪುಟ್ಟ ಸಂಸ್ಥೆಗಳು ಇವತ್ತು ಒಂದು ವರ್ಷ ಎರಡು ವರ್ಷ ಮುಚ್ಚಿ ಹೋಗ್ತಾ ಇದ್ದಾವೆ. ಆದರೆ ನಾವು ನೂರು ನಮ್ಮ ಸಂಸ್ಥೆ ನೂರ ಏಳು ವರ್ಷವನ್ನು ಮುಗಿಸಿ ಮುನ್ನುಗ್ತಾ ಇದೆ. ಮತ್ತು ಒಂದು ಪಿನ್ನನ್ನು ಧರಿಸ್ಕೋಬೋದು. ತಾವುಗಳು ಲಯನ್ಸ್ ಸಂಸ್ಥೆ ಧ್ವನಿ ಮದ್ದೂರು ಧ್ವನಿ ಲಯನ್ಸ್ ಸಂಸ್ಥೆಯ ಸದಸ್ಯರು ಹಾಗೂ ಪ್ರಪಂಚದಲ್ಲೇ ಸೇವೆಗೆ ಹೆಸರಾಗಿರುವ ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆ ಸದಸ್ಯರಾಗಿದ್ದರೆಂದು ಎಲ್ಲರ ಸಮ್ಮುಖದಲ್ಲಿ ಎಲ್ಲರ ಚಪ್ಪಾಳೆಯೊಂದಿಗೆ ಘೋಷಿಸುತ್ತಿದ್ದೇನೆ. ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ಲಯನ್ ರಜನಿ ರಾಜ್ರವರೇ, ನಮ್ಮ ಜಿಲ್ಲಾ ಮುನ್ನೂರ ಹದಿನೇಳು ಜಿಲ್ಲೆ ಜೀನ ಜಿಲ್ಲಾ ರಾಯಬಾರಿ ರಾಯಭಾರಿಗಳಾಗಿರ್ತಕ್ಕಂಥ ವಿ ಹರ್ಷರವರೇ ಹಾಗೂ ನೂತನ ಸದಸ್ಯರಿಗೆ ಪ್ರತಿಜ್ಞಾವಿಧಿ ಬೋಧಿಸಿದಂಥ ಡಿ ನಾರಾಯಣ ಸ್ವಾಮಿರವರೇ, ಜಿಲ್ಲಾ ಮೆಂಬರ್ಶಿಪ್ ಸಂಯೋಜಕರಾಗಿರ್ತಕ್ಕಂಥ ಸುನೀಲ್ ಕುಮಾರ್ ಅವರೇ, ವಲಯಾಧ್ಯಕ್ಷರಾಗಿರ್ತಕ್ಕಂಥ ಸುರೇಶ್ರವರೇ, ಕಾರ್ಯದರ್ಶಿಯಾಗಿರ್ತಕ್ಕಂಥ ನಿರಂಜನ್ ರವರೇ ಹಾಗೂ ಚೆನ್ನೇಗೌಡ್ರೆ ಹಾಗೂ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಲಯನ್ಸ್ ಸದಸ್ಯರೇ ಹಾಗೂ ಆಹ್ವಾನಿತರೇ, ಮದ್ದೂರು ಧ್ವನಿ ಲಯನ್ಸ್ ಸಂಸ್ಥೆ ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿನಲ್ಲಿ ಲಯನ್ಸ್ ಸಂಸ್ಥೆ ಪ್ರಾರಂಭ ಮಾಡಬೇಕು ಅಂತೇಳಿ ಮೇಡಮ್ ಅವರು ಭಾಳ ಆಸಕ್ತಿಯಿಂದ ಮಂಡ್ಯಕ್ಕೆ ಬಂದರು. ಒಂದು ಮೂರು ತಿಂಗಳು ಎರಡು ತಿಂಗಳು ಪಾಪ ಟೈಮ್ ತಗೊಳ್ತಾವಾಗ ಏನಂದರೆ ಇದು ಸ ಸಸ್ಟೈನಾಗಿ ಉಳಿಯುತ್ತಾ ಅನ್ನೋದು ಒಂದು ನಮಗೆ ದ್ವಂದ್ವ ಆಯಿತು ಬಿಡುವಾಗ. ಹಾಗಾಗಿ ಸ್ವಲ್ಪ ತಡ ಆದರೂ ಪರವಾಗಿಲ್ಲ, ಸಂಸ್ಥೆ ಪ್ರಾರಂಭ ಆಗಿ ಇಂದು ರಜನಿ ರಾಜರವರು ಭಾಳ ಉತ್ಸುಕರಾಗಿ ಅವರ ಸೇವಾ ಕಾರ್ಯಕ್ರಮಗಳ ವಿವರಗಳನ್ನು ನಾವು ಕೇಳಿಸ್ಕೊಂಡು ತುಂಬ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಆರೋಗ್ಯ ಶಿಬಿರಗಳಿರ್ಬೋದು, ಶಾಲಾ ವಿದ್ಯಾರ್ಥಿಗಳಿಗಿರ್ಬೋದು, ಮತ್ತು ಸಾಮಾಜಿಕ ಅರಿವು ಮೂಡಿಸ್ತಕ್ಕಂಥ ಕೆಲಸ ಭಾಳ ಭಾಳ ಮುಖ್ಯ. ಅದನ್ನು ಕೂಡ ಮೇಡಮ್ ಅವರು ಧ್ವನಿ ಮುಖಾಂತರ ಅದೊಂದು ಸಮಾಜದ ಧ್ವನಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವರ ನೇತೃತ್ವದಲ್ಲಿ ನಾಲ್ಕನೇ ವರ್ಷಕ್ಕೆ ಕಾಲಿಟ್ಟಿದೆ. ನಿರಂಜನ್ ಅವರು ಕೂಡ ಭಾಳ ಆಸಕ್ತಿಯಿಂದ ಕೆಲಸ ಮಾಡ್ತಾ ಇದ್ದಾರೆ. ನಾನು ಎಲ್ಲಿದ್ದರೂ ಫೋನ್ ಮಾಡಿ ಬಿಡಲ್ಲ ಅವರು. ಸರ್, ಇದು ನನಗೆ ಸಂದೇಹ ಇದೆ, ಇದು ಏನಾಗಬೇಕು ಏನು ಅಂತೇಳಿ ಮಾಹಿತಿ ಪಡೆದು ಆ ಕೆಲಸ ಪೂರ್ಣ ಆಗೋ ತನಕನೂ ಅವರು ನನ್ನನ್ನು ಫಾಲೋ ಅಪ್ ಮಾಡ್ತಾ ಇರ್ತಾರೆ. ಆ ಒಂದು ಆಸಕ್ತಿ ನಿರಂಜನ್ ಅವ್ರಿಗಿದೆ. ನಿಮಗೂ ಕೂಡ ಧನ್ಯವಾದಗಳು, ಒಳ್ಳೆಯ ಕೆಲಸ ಮಾಡಿದಿರಿ. ಅದೇ ರೀತಿ ಮುಂದಿನ ಒಂದು ಟೀಮ್ಗೂ ನಿಮ್ಮ ಸಹಕಾರ ಇರಲಿ ಅಂತ ನಾನು ಕೇಳ್ಕೊಳ್ತಾ, ಜೊತೆಗೆ ನಮ್ಮ ಮುನ್ನೂರ ಹದಿನೇಳು ಜಿಲ್ಲೆ ಜಿ ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿನಲ್ಲಿ ಉದಯ ಆಯಿತು. ನಮ್ಮ ಜಿಲ್ಲೆಯಲ್ಲಿ ಮದ್ದೂರು ಧ್ವನಿ ಲಯನ್ಸ್ ಸಂಸ್ಥೆಯೂ ಕೂಡ ಸಾಮಾಜಿಕವಾಗಿ ಸೇವಾ ಕಾರ್ಯಕ್ರಮಗಳನ್ನು ಮಾಡೋದರ ಜೊತೆಗೆ ನಮ್ಮ ಜಿಲ್ಲೆಯಲ್ಲೂ ಒಂದು ಒಳ್ಳೆಯ ಹೆಸರನ್ನ ಗಳಿಸಿದೆ ಅಂತ ಹೇಳ್ತಾ, ನಾನು ಇವಾಗ ನನ್ನ ಒಂದು ಪ್ರತಿಜ್ಞಾವಿಧಿ ಬೋಧನಾ ಕಾರ್ಯಕ್ರಮವನ್ನು ಶುರು ಮಾಡ್ತೇನೆ. ಮೊದಲನೆಗೆ ನಿರ್ದೇಶಕರುಗಳಾಗಿ ಆಯ್ಕೆಯಾಗಿರ್ತಕ್ಕಂಥ ರಾಜಶೇಖರ್, ರತ್ನಮ್ಮ, ಗೋರಾ ಶ್ರೀನಿವಾಸ್, ಸಿದ್ದಪ್ಪಾಜಿ ಮುಂದೆ ಬನ್ನಿ ದಯಮಾಡಿ. ಇದ್ದಾರೆ ಮೇಡಮ್? ಯಾರಿದ್ದಾರೆ? ನಾನು ಹೆಚ್ಚಿನ ವಿವರಗಳನ್ನೇನು ಹೇಳಕ್ ಹೋಗಲ್ಲ. ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಿಮ್ಮ ಸದಸ್ಯರನ್ನ ಎಲ್ಲರನ್ನೂ ಒಟ್ಟುಗೂಡಿಸ್ಕೊಂಡು ಅವರ ವಿಶ್ವಾಸ ಗಳಿಸಿ ಅವರ ಒಂದು ಸಂಸ್ಥೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಸೇವಾ ಕಾರ್ಯಕ್ರಮಗಳು ನಿಮ್ಮ ಮುಖಾಂತರ ನಡೀಲಿ, ನಮ್ಮ ಜಿಲ್ಲೆ ಮತ್ತು ನಮ್ಮ ಸಮುದಾಯಕ್ಕೆ ಅಗತ್ಯವಿರ್ತಕ್ಕಂಥ ಸೇವೆಗಳು ದೊರೆಯಲಿ. ಜೊತೆಗೆ ಅವೇರ್ನೆಸ್ ಪ್ರೋಗ್ರಾಮ್ಗಳು ನಿಮ್ಮಲ್ಲಿ ಒಂದು ಚಾಕಚಾಕ್ಯತೆ ಇದೆ, ಅದನ್ನು ಗುರುತಿಸಿ ಮಾಡ್ತಕ್ಕಂಥ ಒಂದು ಛಲ ಇದೆ. ಅದನ್ನು ನೀವು ಅವೇರ್ನೆಸ್ ಪ್ರೋಗ್ರಾಮ್ನೇ ಕಾಲೇಜು ಶಾಲಾ ಕಾಲೇಜುಗಳಲ್ಲಿ ಜಾಸ್ತಿ ಮಾಡಿ ವಿದ್ಯಾರ್ಥಿಗಳಲ್ಲಿ ಒಂದು ಅರಿವು ಮೂಡಿಸ್ತಕ್ಕಂಥ ಕೆಲಸವನ್ನು ನೀವು ಮಾಡಿ ಅಂತೇಳಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ, ಜೊತೆಗೆ ತಾವು ಕೂಡ ನಮ್ಮ ಝೋನ್ ಅಡ್ವೈಸರಿ ಕಮಿಟಿಯ ಸದಸ್ಯರಾಗಿರ್ತೀರಿ.